ನಮಸ್ತೆ ವೀಕ್ಷಕರೇ, welcome to our blog. ಇವತ್ತು ನಾನು ನಿಮಗೆ ಬೆಂಡೆಕಾಯಿನ ಪಲ್ಯ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಒಂದು ಬಾಣಲೆ ಇಟ್ಕೊಂಡಿದ್ದೀನಿ. ಒಂದು 5ರಿಂದ 6 ಸ್ಪೂನಷ್ಟು ಎಣ್ಣೆ ಹಾಕೋಣ. ಏಕೆ ಅಂತಂದರೆ ಬೆಂಡೆಕಾಯಲ್ಲಿ ದೋಳೆ ಅಂಶ ಇರುತ್ತೆ, ಅದು ಹಾಗೆ ಪಲ್ಯ ಮಾಡಿದ್ರೆ ತಿನ್ನೋದಕ್ಕೆ ಚೆನ್ನಾಗಿ ಅನ್ಸೋದಿಲ್ಲ. 3ರಿಂದ 4 ಸ್ಪೂನ್. ಈಗ 4-5 ಬೆಂಡೆಕಾಯಿನ ಇವಾಗ ಹಾಕೊಂಡು ಫ್ರೈ ಮಾಡ್ಕೊಳ್ಳೋಣ. ಇದು ನಾನ್ ಸ್ಟಿಕ್ ಪ್ಯಾನ್ ಆಗಿರೋದ್ರಿಂದ ನೀವು ಯಾವಾಗಲೂ ಈ ರೀತಿ ಮರದ ಸ್ಟಿಕ್ನ ಯೂಸ್ ಮಾಡ್ಕೊಳ್ಳಿ. ಎಣ್ಣೆ ಕಾದಿದೆ, ಇವಾಗ ಇದು ಹಾಕೊಳ್ಳೋಣ. 4 to 5 minutes ಬೇಕಾಗುತ್ತೆ. 4 to 5 minutes ಒಳಗಡೆ ಏನಾಗುತ್ತೆ, ಇದು ಲೋಳೆ ಅಂತ ಲೋಳೆ ಬಿಟ್ಕೊಳ್ತೀವಿ ಕಾಣ್ತಾ ಇರ್ಬೋದು. ಈ ರೀತಿ ಕೈ ಆಡಿಸೋದನ್ನ ಇಲ್ಲಿ ಬಿಡಕ್ಕೆ ಹೋಗ್ಬೇಡಿ. ಬಿಟ್ಟರೆ ನೀವು ಏನಾಗುತ್ತೆ ಅಂತಂದ್ರೆ ಹೊಲ ಉಳ್ಕೊಬಿಡುತ್ತೆ. ಇದು ಮಾಡ್ತಾ ಇರಿ. ನೋಡಿ, ಇವಾಗೆಲ್ಲ ಲೋಳೆ ಅಂಶನ ಹೋಗಿದೆ. ಫ್ಲೇಮ್ ಆಫ್ ಮಾಡ್ಕೊಂಡು ಹಾಕೊಳ್ಳೋಣ ಅಂತ ಈ ಪ್ಲೇಟಿಗೆ ಎತ್ತಿಟ್ಕೊಂಡಿದ್ದೀನಿ. ಇದನ್ನ ಸೈಡಿಗೆ ಇಟ್ಕೊಳ್ಳೋಣ. ಸೈಡ್ನಷ್ಟು ಎಣ್ಣೆ ಹಾಕೊಳ್ಳೋಣ. ನಾನು 3 ಸ್ಪೂನ್ ಹಾಕೊಳ್ತಾ ಇದ್ದೀನಿ. ಸಾಸಿವೆ ಹಾಕೊಂಡಿದ್ದೀನಿ. ಇವಾಗ ಜೀರಿಗೆ ಹಾಕೋಣ, ಟೇಬಲ್ ಸ್ಪೂನ್. ಗೊತ್ತಿಲ್ಲ, ಸ್ವಲ್ಪ ನಾನು ಹಾಕ್ತಾ ಇಲ್ಲ, ನೀವು ಸ್ವಲ್ಪ ಸ್ವಲ್ಪ ಹಾಕೊಳ್ಳಿ. ಇಲ್ಲದೆ ಇರೋದ್ರಿಂದ ನಾನು ಹಾಕೊಳ್ತಾ ಇಲ್ಲ. ಈರುಳ್ಳಿ ಹಾಕೊಂಡು ಟೊಮೆಟೊ ಹಾಕೊಂಡಿದ್ದೀನಿ ಸ್ವಲ್ಪ ನೋಡಿ. ಇವಾಗ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಳ್ಳೋಣ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳೋಣ. ನಾನಿಲ್ಲಿ ಚಿಕ್ಕ ಸ್ಪೂನ್ ಒಂದು ಅರ್ಧ ಹಾಕೊಳ್ತೀನಿ, ನೀವು ನೋಡ್ಕೊಂಡು ಹಾಕೊಳ್ಳಿ ಉಪ್ಪನ್ನ. ಬೆಂಡೆಕಾಯಿನ ಇದೊಂದು ಜೊತೆ ಸೇರಿಸಿ ಹಾಕಿ ಸೇರಿಸ್ಕೊಳ್ಳೋಣ. 60 ಸೆಕೆಂಡ್ಸ್ ಫ್ರೈ ಮಾಡ್ಕೊಳ್ಳಿ. ನಾನು ರೆಡ್ ಚಿಲ್ಲಿ ಪೌಡರ್ ಹಾಕೊಳ್ತೀನಿ. ಇದು ಕಾಶ್ಮೀರಿ ರೆಡ್ ಚಿಲ್ಲಿ ಪೌಡರ್, ಸ್ವಲ್ಪ ಕಲರ್ಗೆ ಅಂತ ಹಾಕ್ತೀನಿ. ನಂತರ ನಾನು ಒಂದು ಹಾಫ್ ಟೀ ಸ್ಪೂನ್ ಅಷ್ಟು ಗುಂಟೂರು ಮೆಣಸಿನ್ಕಾಯಿ, ಖಾರ ಇರೋಂಥ ಖಾರ ಪುಡಿನ ಹಾಕೊಳ್ತಾ ಇದ್ದೀನಿ. ನಾನು ಇಲ್ಲಿ ಸಾಂಬಾರ್ ಪೌಡರ್ ಹಾಕೊಳ್ತೀನಿ. ನಮ್ಮ ಮನೇಲೆ ಮಾಡಿರೋಂಥ ಸಾಂಬಾರ್ ಪೌಡರ್ ಇದು. ರೆಸಿಪಿ ಬೇಕು ಅಂದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಕೊಡಿ. ಅವನ್ನ ಒಂದ್ಸರಿ ನಿಮಗೆ ಕೋಟ್ ಮಾಡ್ತೀನಿ, ಅಂಟ್ಕೊಳ್ಬೇಕು ಬೆಂಡೆಕಾಯಿ. ಇದು 60 ಸೆಕೆಂಡ್ ಅಷ್ಟು ಓಕೆ ಇದನ್ನ ಅಂಟ್ಕೊಳ್ಬೇಕು. ಈ ಟೈಮಲ್ಲಿ ನೀವು ಯಾವುದೇ ರೀತಿ ನೀರನ್ನ ಹಾಕಕ್ ಹೋಗ್ಬೇಡಿ. ಇಲ್ಲ ಅಂತಂದ್ರೆ ಮಸಾಲ ಮತ್ತೆ ಬೆಂಡೆಕಾಯಿ ಎರಡು ಸಪ್ರೇಟ್ ಆಗ್ಬಿಡುತ್ತೆ. ಅದಕ್ಕೆ ಬೆಂಡೆಕಾಯಿಗೆ ಮಸಾಲ ಹಚ್ಕೊಳ್ಳೋದಿಲ್ಲ. 30 ಸೆಕೆಂಡ್ 60 ಸೆಕೆಂಡ್ ಅಷ್ಟು ಈ ಮೀಡಿಯಂ ಉರಿನಲ್ಲಿ ಈ ತರ ಮಾಡಿಸ್ಕೊಳ್ತಾ ಇರಿ. ಇಲ್ಲಿ ಒಂದು ನಾನು 1 ಕಪ್ಪಷ್ಟು ಕಾಯಿ ತುರಿ ತಗೊಂಡಿದ್ದೀನಿ. ಈ ಕಾಯಿ ತುರಿ ಹಾಕೊಂಡ್ರೆ ಫ್ಲೇವರ್ ತುಂಬಾ ಚೆನ್ನಾಗಿರುತ್ತೆ. ಕಾಯಿ ತುರಿ ಆಪ್ಷನಲ್, ನೀವು ಹಾಕೊಳ್ಳೋ ನಿಮ್ಮ ಹತ್ರ ಇಲ್ಲ ಅಂತಂದ್ರೆ ಹಾಕೊಳ್ಳೋದೇನು. ಈ ಟೈಮಲ್ಲಿ ಹುಣಸೆಹಣ್ಣಿನ ರಸ ಹಾಕೊಳ್ಳೋಣ. ನಾನು 4 ಟೇಬಲ್ ಸ್ಪೂನ್, ನಾನು ತುಂಬಾ ಜಾಸ್ತಿ ಇಟ್ಕೊಂಡಿದ್ದೆ, ಸೊ ಇದರಲ್ಲಿ ಅರ್ಧದಷ್ಟು ನಾನು ಹಾಕೊಳ್ತಾ ಇದ್ದೀನಿ. ನಿಂಬೆಹಣ್ಣಿನ ರಸ ನೋಡ್ತಿರ್ಬೋದು. ಈ ಕಪ್ಪಲ್ಲಿ 1 ಕಪ್ ನೀರು ಹಾಕ್ತಾ ಇದ್ದೀನಿ ನಾನು. ಇವಾಗ ಮೀಡಿಯಂ ಟು ಲೋ ಫ್ಲೇಮಲ್ಲಿ ಒಂದು 10 ಮಿನಿಟ್ಸ್ ಇದನ್ನ ಹಾಗೆ ಸಿಮ್ಮಲ್ಲಿ ಕುದಿಯೋದಕ್ಕೆ ಬಿಡೋಣಂತೆ. ಇವಾಗ ರೆಡಿ ಆಗಿದೆ. ಸೊ ಮೇಲ್ಗಡೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ತುಸ್ಕೊಂಡು ಈಗ ಒಂದು ಮಿಕ್ಸ್ ಕೊಡೋಣ ಅಂತ. ಪಲ್ಯ ರೆಡಿ ಆಗಿದೆ. ಸರ್ವ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಇದಕ್ಕೆ ರೊಟ್ಟಿ ಆಗಿರ್ಬೋದು ಅಥವಾ ಚಪಾತಿ ಆಗಿರ್ಬೋದು ಅಥವಾ ರೈಸ್ ಜೊತೆಗೂ ನೀವು ಯೂಸ್ ಮಾಡ್ಕೊಳ್ಬೋದು. ರಾಗಿ ರೊಟ್ಟಿ, ಅಕ್ಕಿ ರೊಟ್ಟಿ, ಜೋಳದ ರೊಟ್ಟಿ ಯಾವ್ದ್ರ ಜೊತೆಗಾದ್ರೂ ಸರ್ವ್ ಮಾಡ್ಬೋದು. ನಾನಿಲ್ಲಿ ಮೆಂತ್ಯ ಚಪಾತಿ ಜೊತೆ ಸರ್ವ್ ಮಾಡ್ಕೊಳ್ತಾ ಇದ್ದೀನಿ.